ಇದು ನಮ್ಮ ಮನೆ ಹತ್ರ ಇರುವಂಥ ಹಸಿರು ವಾತಾವರಣ. ಸೂರ್ಯ ಮುಳುಗ್ತಾ ಇರೋದು ಸಂಜೆ ಹೊತ್ತು ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೊತ್ತು ಇಲ್ಲಿ ಹಕ್ಕಿಗಳ ಚಿಲಿಪಿಲಿ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಗ್ರೀನಿ ಗ್ರೀನಿ ನೇಚರ್. ಇದು ನಮ್ಮ ಹಸುವಿನ ಕರು. ಇದಕ್ಕೆ ಇದು ಹುಟ್ಟಿ ಒಂದು ತಿಂಗಳಾಯಿತು. ಇವಾಗ ಮೇವೆಲ್ಲ ಮೇಯುತ್ತೆ ಇದು.
ಅಪ್ಪೋ ಅಂತ.
ಇವನು ನನ್ನ ಮಗ ನಮ್ಮ ಅಪ್ಪಾಜಿ ಬರ್ತಾ ಇರೋದು ನೋಡಿ ಓಡಿ ಅಲ್ಲೋಗಿ ನಿಂತವನೆ. ಅಪ್ಪ ಅಂತ ಕೂಗ್ಕೊಂಡು ಓಡ್ಬಿಡ್ತಾನೆ. ಎಲ್ಲಾರ ಕಂಡ್ರೆ ಸಾಕು ನಮ್ಮ ಅಪ್ಪಾಜಿ ಅಪ್ಪ ಅಪ್ಪ ಅಂತ ಓಡ್ತಾ ಇರ್ತಾನೆ. ಇವಾಗ ಆಡು ಹಿಡ್ಕೊಂಡು ಬಂದ ತಕ್ಷಣ ಓಡ್ದ ಹೊಲ್ದತ್ರದಿಂದ ಬಂದೇಡ್ಕೆ ಅಪ್ಪ ಅಂತ. ಈಗ ಆಡು ಓಡಿಸ್ಕೊಂಡು ಓಡ್ತಾನೀಗ.
ಓಹೋ ಓಹೋ, ನಿಧಾನ ಕೊಲ.
ಆಡೆಲ್ಲ ಒಳಗೆ ಓಡಿಸ್ತಾನೆ. ಅವೆಲ್ಲ ಫ್ರೆಂಡ್ ಮಾಡ್ಕೊಂಬಿಟ್ಟವನೆ ಆಡುಗಳ್ನೆಲ್ಲ, ಆಡು ಮರಿಗಳೆಲ್ಲ.
ನಿಧಾನ ನಿಧಾನ.
ಇದು ನಮ್ಮ ಮನೆ ಹತ್ರ ಇರೋ ಹೂವಿನ ಗಿಡ. ನಾವು ಏನೇನೋ ಹೂವಿನ ಗಿಡ ಮತ್ತು ಹಣ್ಣಿನ ಗಿಡ, ದಾಳಿಂಬೆ ಗಿಡ ಎಲ್ಲ ಹಾಕಿದ್ದೀವಿ ನಮ್ಗೆ ಯೂಸ್ ಆಗಲಿ ಅಂತ. ಚಿಕ್ಕ ತೋಟ ಥರ ಮಾಡಿದ್ದೀವಿ ಇವೆಲ್ಲ. ಸೀಬೆ ಗಿಡ, ಹೂ ಗಿಡ, ನಿಂಬೆ ಗಿಡ, ಎಳ್ಳಿಕಾಯಿ ಗಿಡ ಅಲ್ಲೂ ಸ್ವಲ್ಪ ಇದೆ. ಅದು ದಾಸವಾಳ ಗಿಡ, ನುಗ್ಗೆ ಗಿಡ ಎಲ್ಲ ಹಾಕಿದ್ದೀವಿ. ಇದಿಷ್ಟು. ಇವರು ಇವರು young ladies, young ladies ಇವರು, ಮುದುಕಿರಲ್ಲ ಇವರು. ವಯಸ್ಸು ಬರೀ ದೇಹಕ್ಕಾಗಿದೆ ಅಷ್ಟೇ,
ಅಮ್ಕೋ
ಆದ್ರೂ ಯೂತ್ ಹುಡುಗಿ ಥರ ಕೆಲಸ ಮಾಡ್ತಾರೆ ನೋಡಿ. ಹೇಗೆ ಕೆಲಸ ಮಾಡ್ತವ್ರೆ ಅಂತ.
ಹಾಕ್ಲಾ ಪಿತ ಅದ ಪೈಪ.
ನಮ್ಮ ಅಣ್ಣ ದೊಡ್ಡಪ್ಪನ ಮಗನ ಮದುವೆ ಪ್ರಯುಕ್ತ ಮನೆ ಕೆಲಸ ಎಲ್ಲ ಇವ್ರದೇ. ಇವನೇ ಮದುವೆ ಹುಡುಗ. ಹೆಂಗೆ ಕೆಲಸ ಮಾಡ್ತಾರೆ ನೋಡಿ ಇವರು. ಪಾತ್ರೆ ಪಾಲಿಷ್ ಮಾಡ್ತಾನೆ ಇದ್ದಾರೆ ಇಬ್ಬರು, ಬೀಗ್ ಬೀಗರು ಇವರಿಬ್ಬರು.
ಇದು ಯಾಕೋ ನುಂಗದ್ದೇ ಇಲ್ಲ ಇದು.
ಇವರು
ಅಲ್ಲಿ ಪೈಪ್ ಏನಾಯ್ತದ ಓಡುವಂತ ಅಂದ್ರೆ.
ಇವರು ನಮ್ಮ ದೊಡ್ಡವರಮ್ಮ,
ನುನ್ಕೊಂಡಿರ್ಬೇಕೇನೋ, ಅದಕ್ಕೆ ಹೋಯ್ತಾ ಇಲ್ಲ ಕಣಪ್ಪ
ಇವರು ನಮ್ಮ ದೊಡ್ಡಪ್ಪನಮ್ಮ ಈ ಕಡೆಯವರು.
ಅಯ್ಯೋ, ಏನಾರ ಮಾಡ್ಲಿ, ಹೋಗತ್ತಂಗಿಲ್ಲ ಆ ಕೈಲಾದದು.
ಸಂಗೀತ. ಓ ಅಲ್ಲಡವ ಡ್ಯಾನ್ಸ್ ಹೊಡ್ತಿರೋದು ಇವನ ಬಂದ ದೂರ ಡ್ಯಾನ್ಸ್ ಹೊಡಿಯಕ್ಕೆ.
ಇವರು ದೊಡ್ಡಪ್ಪನಮ್ಮ ಅಂದರೆ ನಮ್ಮ ಅಜ್ಜಿ. ಎಷ್ಟು ಪಾತ್ರೆ ಪಾಲಿಷ್ ಮಾಡಿ ಯಾವ ಥರ ಎಲ್ಲ ಜೋಡಿಸ್ಬಿಟ್ಟಿದ್ದಾರೆ ನೋಡಿ. ಇವನು ನಮ್ಮ ಏರಿಯಾದವನು. ಇವನು ನನ್ನ ಮಗ, ಅವನ ಜೊತೆ ಓಡ್ತಾನೆ. ಸೈಕಲ್ ನೋಡಿ, ಮಾಡ್ರನ್ ಸೈಕಲ್ ಮಾಡಿಬಿಟ್ಟವನೆ. ಇವನದೇ ಒಂದು ಹೊಸ ಶೈಲಿ ಸೈಕಲ್ಲು. ಇವನು ನನ್ನ ಮಗ ನಮ್ಮ ಮಮ್ಮಿಗೆ ನೀರು ಹಿಡ್ಕೊಟ್ಟು ಎಲ್ಪ್ ಮಾಡಿಕೊಡ್ತಾವನೆ. ಪಾತ್ರೆ ಪಾ ಆಲೇ ಪಾತ್ರೆ ಪಾಲಿಷ್ ಮಾಡಿಬಿಟ್ಟು ಇವಾಗ ದನ ಎಲ್ಲ ತಿಂಡಿ ಮಡಗಿ ಅವಕ್ಕೆ ಮೇವು ಹಾಕೋಕ್ಕೆ ತಿಂಡಿ ಮಡ್ಗೋಕ್ಕೆ ನಮ್ಮ ಅಜ್ಜಿ ಆಲೇ ಬಂದು ಅಲ್ಲಿಂದ ಹಿಡ್ಕೊಬಂದು ಕಟ್ಟಾಕ್ತೈತೆ.
ಇವತ್ತಿನ video ಇಷ್ಟೇ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.